ಸ್ನೇಹಿತರೆ, ಖ್ಯಾತ ವನ್ಯಜೀವಿ ಛಾಯಾಗ್ರಾಹಕರಾದ ಲೋಕೇಶ್ ಮೊಸಳೆ ಅವರ ಗೆಳೆಯರ ಮನೆಯಲ್ಲಿ ಪ್ರಕೃತಿಯಲ್ಲಿ ಧಾರಾಳವಾಗಿ ದೊರೆಯುವ ಕಾಡು ಕಲ್ಲುಗಳನ್ನು ಬಳಸಿ ಕಟ್ಟಿದ ಗೋಡೆಯು ಗಮನ ಸೆಳೆಯುತ್ತದೆ. ಅನೇಕ ಮನೆಗಳಲ್ಲಿ ಕಲ್ಲಿನ ವಿನ್ಯಾಸವನ್ನು ಹೋಲುವ ಟೈಲುಗಳನ್ನು ಗೋಡೆಗೆ ಅಂಟಿಸಿ ಕ್ಲಾಡಿಂಗ್ ಮಾಡಿದರೆ, ಇವರು ನೈಸರ್ಗಿಕ ಕಲ್ಲುಗಳನ್ನೇ ಬಳಸಿ ಮಜಬೂತಾದ ಗೋಡೆ ನಿರ್ಮಿಸಿದ್ದಾರೆ. ಆ ಮೂಲಕ ಪ್ರಕೃತಿ ಪ್ರೇಮವೆಂದರೆ ಫೋಟೋಗಳಲ್ಲಿ ಸೆರೆಯಾಗುವ ಸುಂದರ ಕ್ಷಣಗಳಷ್ಟೇ ಅಲ್ಲ, ಅದು ಜೀವನ ಶೈಲಿ ಎಂದು ತೋರಿದ್ದಾರೆ. ಕಾಡು ಕಲ್ಲುಗಳು ಪ್ರಕೃತಿಯಲ್ಲೇ ರೂಪುಗೊಂಡಿದ್ದರಿಂದ ಪ್ರತಿಯೊಂದು ತುಂಡು ವಿಶಿಷ್ಟ. ಗಾತ್ರ, ಆಕಾರ, ಬಣ್ಣ, ರೇಖೆ, ಮೇಲ್ಮೈ ಇವೆಲ್ಲವೂ ವೈವಿಧ್ಯಮಯ. ಗೃಹ ನಿರ್ಮಾಣದಲ್ಲಿ ಇವುಗಳನ್ನು ಬಿಲ್ಡಿಂಗ್ ಬ್ಲಾಕ್ಗಳಾಗಿ ಬಳಸಿದರೆ ಕಾಲಾತೀತ ಸೌಂದರ್ಯವನ್ನೇ ಮನೆಗೆ ತಂದಂತೆ.
ನ್ಯಾಚುರಲ್ ಸ್ಟೋನ್ ಇದು.
ಹಾ.
ಇದೇನಂತಂದರೆ ನಾವು ಇದಕ್ಕೆ ದುಡ್ಡು ಕೊಟ್ಟು ಕೊಂಡಿದ್ದಲ್ಲ ಇದು.
ಹಾ.
ಇಲ್ಲಿ ರಿಂಗ್ ರೋಡ್ ಮಾಡಬೇಕಾದ್ರೆ
ಹ್ಮ್.
ಗದ್ದೆ ಹೊಲಗಳಲ್ಲೆಲ್ಲ ಮತ್ತು ಇದನ್ನು ಇದು ಏನಂದರೆ ರಸ್ತೆಗಳು ಮಾಡಬೇಕಾದ್ರೆ ಇದನ್ನೆಲ್ಲ ರಸ್ತೆ ಬದಿನಲ್ಲಿ ಎಸ್ತಿರ್ತಾರೆ.
ಹ್ಮ್.
ಅದನ್ನು ಯಾವನಿಗೋ ಟ್ರ್ಯಾಕ್ಟ್ರಿಗೆ ಹೇಳ್ಬಿಟ್ಟು ಒಂದು 10 ಟ್ರ್ಯಾಕ್ಟ್ರು ತರಿಸಿದ್ದೆ. ಯಾಕೆಂದರೆ ಇದಕ್ಕೆ ಫ್ರೀ ತಂದಿದ್ದು ನಾನು ಈ ಕಲ್ಲನ್ನ.
ಓ, ಕಲ್ಲು ಫ್ರೀ ಸಿಕ್ತು ನಿಮಗೆ.
ಇದು ಲೇಯಿಂಗ್ ಇದು. ಇವಾಗ ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ ತುಂಬ ಜನ ಈ ಥರದ್ದು ಡಿಸೈನ್ನ ಯಾವುದದು ಟೈಲ್ಸಲ್ಲಿ ಹೋಗ್ತಾರೆ.
ಟೈಲ್ಸ್ ಅಲ್ಲಿ. ಹೌದು.
ಟೈಲ್ಸಲ್ಲಿ ಯಾಕೆ ಹೋಗಬೇಕು, ಅದು ಒನ್ ಟು ಡಬಲ್ ಖರ್ಚು. ಡೈರೆಕ್ಟಾಗಿ ಇದನ್ನೇ ಮಾಡೋಣ ಅಂತ. ಆಮೇಲೆ ಇದಕ್ಕೊಂದು ಏನು ಅಂತಂದರೆ ಇದಕ್ಕೊಂದು ಇತಿಹಾಸ ಇದೆ ಈ ಕಲ್ಲುಗಳಿಗೆ, ಈ ಕಲರ್ಸ್ಗೆ ಇತಿಹಾಸ ಇದೆ, ಈ ಸ್ಟೋನ್ ಫಾರ್ಮೇಷನ್ಗೆ ಇತಿಹಾಸ ಇದೆ.
ಹ್ಮ್. ಹೌದು.
ಮತ್ತು ನಾವು ಇಲ್ಲಿ ಬಳಪಿನ ಕಲ್ಲಿಂದ ಹಿಡಿದು ಕರಿ ಕಲ್ಲು, ಕೆಂಪು ಕಲ್ಲು, ಹಳದಿ ಕಲ್ಲು, ಬೆಣಚು ಕಲ್ಲು, ಎಲ್ಲ ಕಲ್ಲುಗಳನ್ನ ಯೂಸ್ ಮಾಡಿದ್ದೀವಿ.
ಓಕೆ. ಓಕೆ.
ಇದ್ರದ್ದು ಆಕಾರಗಳಿದೆಯಲ್ಲ, ಈ ಆಕಾರನೇ ನಾವು ಪ್ರತಿ ಸರಿನೂ ಬೇರೆ ಬೇರೆ ರೀತಿ ಬೇರೆ ಬೇರೆ ರೀತಿ ಕಾಣಿಸ್ತಾ ಇರುತ್ತೆ.
ಹ್ಮ್. ಹ್ಮ್.
ನನಗೆ ಈ ಮನೆ ಕಟ್ಟಿಸ್ಬೇಕಾದ್ರೆ ಪ್ರತಿಯೊಂದು ಕಲ್ಲು ಇಟ್ಟಿದ್ದು ಗೊತ್ತು ನನಗೆ.
ಹ್ಮ್.
ಯಾಕೆ ಅಂತಂದರೆ ಒಂದೇ ಕಲರ್ ಕಲ್ಲು ಒಂದೇ ಕಡೆ ಬರಬಾರ್ದು, ಅದನ್ನು ಬೇರೆ ಬೇರೆ ಕಡೆ ಯೂಸ್ ಮಾಡು ಅಂತೆಲ್ಲ ಹೇಳ್ತಾ ಇದ್ದೆ.
ಹ್ಮ್.
ಯಾಕೆ ಅಂತಂದರೆ ಒಂದು ಸ್ವಲ್ಪ ನನಗೆ ಈ ಸ್ಟೋನ್ ಬಗ್ಗೆ ಮತ್ತು ಈ ಲ್ಯಾಟ್ರೈಟ್ ಬಗ್ಗೆ, ಅಲ್ಲಿಯ ಸ್ಟ್ರಕ್ಚರ್ ಬಗ್ಗೆ, ಅಂದರೆ ಕಲ್ಲಿನ ಇದು ಕಲರ್ಸ್ ಬಗ್ಗೆ ಇಷ್ಟ ಆಗಿರೋದ್ರಿಂದ ಇಲ್ಲೇ ಇವಾಗ ನಾವೇನೇನೆ ಎಷ್ಟು ಕಲ್ಲುಗಳನ್ನ ಗುರುತಿಸ್ತೀವಿ ಅಂತ ಯಾರೋ ಮಕ್ಕಳು ಬಂದರೆ ನಾನು ಇದರಲ್ಲಿ ಯಾವ್ಯಾವ ಕಲ್ಲುಗಳಿದೆ ಹೇಳಿ ಅಂತ ಹೇಳ್ತೀನಿ.
ನಿಜ. ಹ್ಮ್. <laughs> ಓಕೆ.
ಬೆಣಚು ಕಲ್ಲು ಅಂದರೆ ಗೊತ್ತಿರಲ್ಲ ಕೆಲವರಿಗೆ, ಬೆಣಚು ಕಲ್ಲನ್ನ ಅದು ಉಪಯೋಗ ಏನು.
ಹೌದು.
ಮತ್ತು ಬಳಪಿನ ಕಲ್ಲು, ನಾವೆಲ್ಲ ಹಿಂದೆ ಪೂರ್ವದಲ್ಲಿ ಸೀಮೆ ಸುಣ್ಣ ಎಲ್ಲ ಬರೋದಕ್ಕಿಂತ ಮೊದಲು ಬಳಪಿನ ಕಲ್ಲನ್ನೇ ಸ್ಲೇಟ್ ಮೇಲೆ ಬರೆಯೋಕ್ಕೆ ಯೂಸ್ ಮಾಡ್ತಾಯಿದ್ರು.
ಹ್ಮ್.
ಅದನ್ನು ಇಲ್ಲಿ ಯೂಸ್ ಮಾಡಿದ್ದೀವಿ.
ಓಕೆ.
ಅದು ಬಳಪಿನ ಕಲ್ಲು ಇರಲಿಲ್ಲ ಮೊದಲು, ನಾನೇ ಅದಕ್ಕೋಸ್ಕರನೇ ಹುಡುಕೊಂಡೋಗಿ ಬಂದೆ.
ಹ್ಮ್. <laughs> ಓಕೆ.
ಮತ್ತು ಬಿಡಿಚು ಕಲ್ಲು, ಕೆಂಪು ಕಲ್ಲು, ಕರಿ ಕಲ್ಲು, ಲ್ಯಾಟ್ರೇಟ್ಸು ಬೇರೆ ಬೇರೆ.
ಓಕೆ.
ಆಮೇಲೆ ಇದರಲ್ಲಿ ಅದು ಶೈನಿಂಗ್ ನೋಡಿ ಕೆಲವು ಕಲ್ಲುಗಳಲ್ಲಿ ಅದು ಹಾಂ ನೋಡಿ ಇಲ್ಲಿ, ಇದರಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಅದ್ರದ್ದು ಬಿಳಿ ಥರದ್ದು ಮತ್ತು ಗೋಲ್ಡನ್ ಲೇಯರ್ಸ್ ಎಲ್ಲ ಇರುತ್ತೆ ಇದರಲ್ಲಿ.
ಹೌದು. ಹೌದು, ಇಲ್ಲೇ ಕಾಣ್ತಾ ಇದೆ ಒಳ್ಳೆ ಶೈನಿಂಗ್. ಇದರಲ್ಲೂ ಇದೆ. ಹೌದು, ಕರೆಕ್ಟ್. ಹೌದು ಹೌದು. ಒಂದು ಕಲ್ಲಿನ ಆಕಾರ ಇನ್ನೊಂದು ಕಲ್ಲಿನಾಗಿಲ್ಲ, ಪ್ರತಿಯೊಂದು ಡಿಫ್ರೆಂಟ್ ಇದೆ.
ಇನ್ನೊಂದು ಕಲ್ಲಿಗೆ ಇರಲ್ಲ. ಅದೇನೆ.
ಕಲರ್ಸು ತುಂಬಾ ಗ್ರೇಡೇಷನ್ಸ್ ಇದೆ ಇದರಲ್ಲಿ.
ಹೌದು ಹೌದು.
ಹ್ಮ್.
ಯಾಕೆಂತಂದರೆ ನಾವು ಅದನ್ನು ಒಂದು ರೀತಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇದ್ರೆ ಒಂದು ಪೇಂಟಿಂಗ್ ನೋಡ್ದಂಗೆ ಆಗ್ಬೇಕು.
ನಿಜ, <laughs> ಕರೆಕ್ಟ್.
ಒಂದು ಗೋಡೆನೂ ಒಂದು ಪೇಂಟಿಂಗ್, ನಾವು ಪೇಂಟಿಂಗ್, ಹಾಂ, ಗೋಡೆನೇ ಒಂದು ಪೇಂಟಿಂಗ್.
ಇಡೀ ಗೋಡೆನೇ ಒಂದು ಪೇಂಟಿಂಗ್. <laughs> ಅದೇ ಅದೇ.
ಆ ರೀತಿ ಇರಬೇಕು ಅಂತ ನಾನು ಮೊದಲಿಂದ ಇಷ್ಟಪಟ್ಟಿದ್ದೆ.
ಓಕೆ ಓಕೆ.
ಅದಕ್ಕೋಸ್ಕರ ಈ ಥರದ್ದೆಲ್ಲ ನಾವು ಯಾವುದೋ ಈ ಥರದ್ದು ನಮ್ಮದು ವರ್ಕ್ಸನ್ನು ಇಟ್ಕೊಳೋದು ಅಂದರೆ ಅದು ಸರಿ.
ಹ್ಮ್
ಅದು ನನಗೆ ಒಂದು ಸ್ವಲ್ಪ ಆರ್ಟ್ ಇಷ್ಟ, ಅದಕ್ಕೋಸ್ಕರ ಒಂದಷ್ಟು ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ನಮ್ಮ ಗೋಡೆನೂ ಒಂದು ಆರ್ಟ್ ಥರ ಇರಬೇಕು ಅನ್ನೋದು ನನ್ನ ಆಸೆ ಇದೆ.
ರೈಟ್ ರೈಟ್. ಇಲ್ಲಿ ನಿಮ್ಮ ಫೋಟೋಗಳಿಗೆ ಇದೇ ಒಂದು ಒಳ್ಳೆ ಬ್ಯಾಕ್ ಡ್ರಾಪ್ ಆಗಿದೆ. ಸೊ
ಇದು ಆಮೇಲೆ ಕೊನೆಗೆ ಇವಾಗ ನೀವು ಆ್ಯಡ್ ಶೂಟ್ ಮಾಡೋರೆಲ್ಲ ನೋಡಿ, ಈ ಥರದ್ದೇ ಸ್ಟೋನ್ಗಳು, ಈ ಥರದ್ದು ಬ್ಯಾಕ್ ಡ್ರಾಪ್ನ ಬಳಸ್ತಾರೆ.
ನಿಜ, ಬ್ಯಾಕ್ ಡ್ರಾಪ್ ಅನ್ನು ಬಳಸ್ಕೋತಾರೆ. ಅದೇ ಅದೇ.
ಆ ಮೇಷನ್ ಇದ್ನಲ್ಲ, ಕಲ್ಲವನು, ಕಲ್ಲು ಕಟ್ಟವನು, ಅವನು ಪೂರ್ತಿ ಕಟ್ತಾ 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 ಪರ್ಫೆಕ್ಟ್ ಆಗ್ತಾ ಹೋದ.
ಹ್ಮ್ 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 ಹ್ಮ್.
ಅದೇ ಕೆಳಗಡೆ ಒಂದು ಸ್ವಲ್ಪ ಜಾಸ್ತಿ ಕಲ್ಲುಗಳು ಜೋಡಿಸಿದ್ದ.
ಓಕೆ.
ಅವನ ಜೊತೆಗೆ ನಾನು ಹೇಗೆ ಕಾಲ ಕಳೀತಿದ್ದೆ ಅಂತಂದರೆ, ಪ್ರತಿಯೊಂದು ಕಲ್ಲು ಜೋಡಿಸಿದ್ದು ನನಗೆ ಗೊತ್ತು.
ಹ್ಮ್ ಹ್ಮ್. ಓ.
ನಾನು ನನ್ನ ಅವನ ಇದರಲ್ಲಿ ನೋಡಿ, ಈ ಕಲ್ಲು ಇದೆಯಲ್ಲ, ಈ ಕಲ್ಲು ಗ್ರಾನೈಟ್ ಫ್ಯಾಕ್ಟ್ರಿಗಳಲ್ಲಿ ಗ್ರಾನೈಟ್ ತೆಗೆದು ಮಿಕ್ಕಿದ ಕಲ್ಲು ಎಸ್ತಿರ್ತಾರಲ್ಲ, ಅದನ್ನು ಇಲ್ಲಿ ಬಳಸಿರೋದು.
ಹ್ಮ್ ಹ್ಮ್ ಹ್ಮ್. ಓ. ಓಕೆ ಓಕೆ.
ಇದೊಂದು ಕಲ್ಲು, ಮತ್ತು ಕೆಳಗಡೆ ಇದಕ್ಕೆಲ್ಲ.
ರೈಟ್.
ಆಮೇಲೆ ನೋಡಿ ಇಲ್ಲಿ ಎಲ್ಲ ಎಷ್ಟು ಹೊಳೆಯುತ್ತೆ ಇದು
ಓಕೆ. ಹೌದು
ಬೆಳ್ಳಿಯ ಅಂಶ ಇದರಲ್ಲಿ, ಕಲ್ಲಲ್ಲಿ ಇರುವಂಥ ಬೆಳ್ಳಿ ಅಂಶಗಳು.
ಹೌದು. ಹ್ಮ್ ಹ್ಮ್ ಹ್ಮ್
ಇದು ಕರಿ ಕಲ್ಲು, ಇದು ಬೆಣಚು ಕಲ್ಲು, ಇದು ಕೆಂಪು ಕಲ್ಲು, ಇದು ಹಳದಿ, ಇಲ್ಲೆಲ್ಲೋ ಇದೆ, ಇದು ಹಳದಿ, ಇದು ವೈಟು, ಈ ಥರ, ಇದು ಪಿಂಕು.
ಹ್ಮ್.
ಎಷ್ಟು ಕಲರ್ಸ್ ಇದೆ ಇದರಲ್ಲಿ, ಎಷ್ಟು ಕಲರ್ಸ್ ಇದೆ ನೋಡಿ.
ಕಲರ್ಸೇ ತುಂಬ ಇದೆ. ಹ್ಮ್ ಹ್ಮ್.
ಇದೆಲ್ಲ ಪಿಂಕು. ಆಮೇಲೆ ಈ ಕಲರ್ಸಲ್ಲಿ ನೋಡಿ, ಈ ಕಪ್ಪುಗೂ ಈ ಕಪ್ಪುಗೂ ವ್ಯತ್ಯಾಸ ಇದೆ.
ನಿಜ.
ನಾವು ಈ ಗೋಡೆನ ಮನೆ ಕಟ್ಟ 12-13 ವರ್ಷ ಆಗಿದೆ, ಒಂದು ಸರಿನೂ ವಾಶ್ ಮಾಡಿಲ್ಲ.
ಹ್ಮ್ ಹ್ಮ್.
ಈವನ್ ಏನು ರಸ್ತೆನಲ್ಲಿ ಸಿಕ್ಕಿತ್ತು, ಇಲ್ಲಿ ಕಟ್ಟಿದ ಮೇಲೂ ಒಂದು ಸರಿನೂ ತೊಳಿಲಿಲ್ಲ ನಾವು, ಇಲ್ಲಿವರೆಗೆ ತೊಳಿಲಿಲ್ಲ ಈ ಗೋಡೆನ.
ಓಕೆ. ಈ ನೈಸರ್ಗಿಕ ವಸ್ತುಗಳದ್ದು ಬ್ಯೂಟಿನೇ ಇದೆ ಅಲ್ವಾ? ಎಷ್ಟು ವರ್ಷ ಆದ್ರೂ ಹೊಸತಾಗಿದೆ ಇರ್ತವೆ ಅವು.
ಅದ್ರದ್ದು ಆಮೇಲೆ ನೋಡಿ ಇಲ್ಲಿ ಈ ಕಲ್ಲಿನ ಉಗಮ ಮತ್ತು ರಚನೆ ಒಬ್ಬ ಇವನಿಗೆ ಇದ್ರದ್ದು ಸ್ಟಡಿ ಮಾಡಿರೋ ಅವನು ಹೇಳ್ತಾನೆ ಇದನ್ನ.
ಹ್ಮ್ ಹ್ಮ್ ಹ್ಮ್.
ಒಬ್ಬ ಆರ್ಟಿಸ್ಟು ಬೇರೆ ಮಾತಾಡ್ತಾನೆ. ಈಗ ಪ್ರತಿಯೊಂದು ಕಲ್ಲಿನ ರಚನೆಯೂ ಕೂಡ ಬೇರೆ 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 ಇದೆ.
ಹೌದು.
ಹಾಗೇನೇ ನನಗೆ ಇಲ್ಲಿ ಎಲ್ಲ ಕಟ್ಟಬೇಕಾದ್ರೆ ಬಳಪಿನ ಕಲ್ಲೇ ಇಲ್ವಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡಿ ಮನೆ ಇನ್ನೇನು ಮುಗಿತಾ ಇದೆ ಅನ್ನೋ ಹಂತದಲ್ಲಿ ಒಂದು ಬಳಪಿನ ಕಲ್ಲು ಹುಡುಕೊಂಡು ಹೋದೆ.
ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಬಳಪಿನ ಕಲ್ಲು ಹೋಗಿ ಹುಡ್ಕೊಂಡು ಹೋಗಿ ಒಂದು 3-4 ಬಳಪಿನ ಕಲ್ಲು ತಂದು ಇಲ್ಲಿ ಕೂರಿಸಿದ್ದು.
ಓಕೆ.
ಇದ್ಯಾಕೆಂದರೆ ಪ್ರಾಮಿನೆಂಟಾಗಿ ಇಲ್ಲಿ ಬೇಕು ಅಂತ ಕೂರಿಸಿದ್ದು.
ರೈಟ್.
ಇದು ಬಳಪಿನ ಕಲ್ಲಿದು.
ಓಕೆ.
ಯಾಕೆಂದರೆ ಬಳಪಿನ ಕಲ್ಲು ಅಂತಂದರೆ ನಮ್ಮ ಬಾಲ್ಯದ ಒಡನಾಡಿ ಅದು ಬಳಪಿನ ಕಲ್ಲು.
ಹೌದು.
ಮತ್ತು ಬೆಣಚು ಕಲ್ಲು. ಬೆಣಚು ಕಲ್ಲು ಯಾಕೆ ಅಂತಂದರೆ ಇದು ಬಳಪಿನ ಕಲ್ಲು, ಇದೆಲ್ಲ ಬೆಣಚು ಕಲ್ಲು ನೋಡಿ, ಇದು ಬೆಣಚು ಕಲ್ಲು, ಇದು ಬೆಣಚು ಕಲ್ಲು.
ಹ್ಮ್ ಹ್ಮ್.
ಇದು ಇದ್ರದ್ದು ಆಕಾರ, ಇದು ಅದರ ರಚನೆ ಅದೇ ಬೇರೆ. ಈ ಥರ ನಮಗೆ ಏನೋ ಒಂದು ನೋಡಿದಾಗ ನಮಗೆ ಅದು ಬೇರೆ ಬೇರೆ ರೀತಿ ಯೋಚನೆ ಬರ್ತಾ ಇರಬೇಕು.
ಹ್ಮ್. ಓಕೆ.
ಪ್ಲಾಸ್ಟರ್ ಮಾಡಿ ಯಾವುದೋ ಒಂದು ಕಲರ್ ಹೊಡೆದ್ರೆ ನಾನು ಬರೀ ಏಷ್ಯನ್ ಪೇಂಟ್ ಒಂದೇ ಗೊತ್ತಾಗೋದು ದುಡ್ಡು ಕೊಟ್ಟಿದ್ದಕ್ಕೆ.
ಹೌದು ಹೌದು.
ಅಥವಾ ಇದು ವಾಷಬಲ್ ಅಂತ ಮಾತಾಡ್ತಾರೆ.
ಹ್ಮ್.
ಇದು ನಮ್ಮದು, ಇದು ವಾಷಬಲ್ ಆ ಥರ ಎಲ್ಲ ಮಾತಾಡೋಂಗಿಲ್ಲ. ಇದಕ್ಕೆ ಒಂದು ಇತಿಹಾಸನೇ ಇದೆ.
ಇರ್ಬೋದು.
ವೆಟ್ರಿಫೈಡ್ ಟೈಲ್ಸ್ಗೆ ಯಾವ ಇತಿಹಾಸ ಇದೆ? ಯಾವ ಇತಿಹಾಸನೂ ಇಲ್ಲ. ಮಣ್ಣಿಗೆ ಇತಿಹಾಸ ಇದೆ, ಕಲ್ಲಿಗೆ ಇತಿಹಾಸ ಇದೆ, ಒಂದು ಮರಕ್ಕೆ ಇತಿಹಾಸ ಇದೆ.
ಹೌದು ಹೌದು.
ವೆಟ್ರಿಫೈಡ್ಗಿಲ್ಲ, ಸಿಮೆಂಟ್ ಇಟ್ಟಿಗೆಗಿಲ್ಲ.